ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರೋದು ಕಡ್ಡಾಯ ಆಗಿರ್ತದೆ. ತುಂಬ ಜನ ಪಾನ್ ಕಾರ್ಡ್ ಆಧಾರ್ ಕಾರ್ಡನ್ನ ಇನ್ನೂ ಕೂಡ ಲಿಂಕ್ ಮಾಡ್ಕೊಂಡಿಲ್ಲ. ಅದು ಲಿಂಕ್ ಆಗಿದೆಯೋ ಇಲ್ವೋ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಅದೇ ರೀತಿ ಲಿಂಕ್ ಆಗಿಲ್ಲ ಅಂದರೆ ಯಾವ ರೀತಿ ಫೈನ್ನ ಕಟ್ಟೋದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಎಲ್ಲೂ ಕೂಡ ಮಿಸ್ ಮಾಡ್ಕೊಳ್ದಂಗೆ ಕೊನೆ ತನಕ ನೋಡಿ. ನೀವು ಯಾವುದಾದ್ರೂ ಸರ್ಚ್ ಬಾರ್ಗೆ ಬಂದು ಅಲ್ಲಿ ಇ ಫಿಲ್ಲಿಂಗ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಈ ಥರ ನೆಕ್ಸ್ಟ್ ಆಪ್ಷನ್ ಬರುತ್ತೆ, ಇನ್ಕಮ್ ಟ್ಯಾಕ್ಸ್ದು ಹೋಮ್ ಪೇಜು. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಥರ ಹೋಮ್ ಪೇಜ್ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು link Aadhaar status check ಮಾಡ್ಕೋಬೋದು ಮತ್ತು ಲಿಂಕ್ ಆಧಾರ್ ಬೇಕಾದ್ರೂ ಮಾಡ್ಬೋದು. ಹಾಗೆಯೇ ನಿಮ್ಮ ಪಾನ್ ಕಾರ್ಡ್ನ ವೆರಿಫೈ ಬೇಕಾದ್ರೂ ಮಾಡ್ಬೋದು. ನಾವೀಗ ಲಿಂಕ್ ಆಧಾರ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನಿಮ್ಮ ಪಾನ್ ಕಾರ್ಡ್ ನಂಬರು ಮತ್ತು ನಿಮ್ಮ ಆಧಾರ್ ನಂಬರ್ನ ಹಾಕಿದ ನಂತರ ಇಲ್ಲಿ ವ್ಯಾಲಿಡೇಟ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಪಾಪಪ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಬ್ಲೂ ಇಂಕೆಲ್ಲ ತೋರಿಸ್ತಾ ಇದೆ ಲಿಂಕ್ ಆಧಾರ್ ಅಂತ. ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ಗೆ ಈ ಥರ ರೀಡೈರೆಕ್ಟ್ ಆಗುತ್ತೆ. ಅಲ್ಲಿ ನಿಮ್ಮ ಪಾನು ಮತ್ತು ಆಧಾರ್ ನಂಬರ್ನ ಹಾಕಿ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ಈಗ ನಾನು ಮಾಡ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ, ಇದು ಪಾನ್ ಕಾರ್ಡ್ ಲಿಂಕ್ ಆಗಿಲ್ಲದೆ ಇರೋ ಅಂಥದ್ದು. ಲಿಂಕ್ ಆಗಿದ್ದರೆ ಸಕ್ಸಸ್ಫುಲ್ಲಾಗಿ ಲಿಂಕ್ ಆಗಿದೆ ಅಂತ ತೋರಿಸುತ್ತೆ. ಲಿಂಕ್ ಆಗಿಲ್ಲ ಅಂದರೆ ಈ ಥರ ನೆಕ್ಸ್ಟ್ ಪೇಜಿಗೆ ಬರುತ್ತೆ. ಇಲ್ಲಿ ನೀವು ಪಾನ್ ಕಾರ್ಡ್ನ ಹಾಕಿ ನಿಮ್ಮ ಫೋನ್ ನಂಬರ್ನ ಹಾಕಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಕಂಟಿನ್ಯೂ ಅಂತ ಮಾಡಿದ್ರೆ ಅಲ್ಲಿ ಮೇಲ್ಗಡೆ ಗ್ರೀನಲ್ಲಿ ನಿಮಗೆ ಹೆಸರು ಮತ್ತು ಆಧಾರಲ್ಲಿ ಪಾನಲ್ಲಿ ಕರೆಕ್ಟಾಗಿತ್ತು ಅಂದರೆ ಗ್ರೀನಲ್ಲಿ ತೋರಿಸುತ್ತೆ. ನಂತರ ಕನ್ಫರ್ಮ್ ಅಂತ ಮಾಡಬೇಕಾಗತ್ತೆ ನೀವು. ನಂತರ ಸ್ನೇಹಿತರೆ, ಹೀಗೆ ನೆಕ್ಸ್ಟ್ ಪೇಜ್ಗೆ ಅದನ್ನೇ ಲೋಡ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಈ ಥರ ತುಂಬ ಆಪ್ಷನ್ಗಳು ಓಪನ್ ಆಗುತ್ತೆ. ನೀವು ಪೇಮೆಂಟ್ ಮಾಡಬೇಕು ಅಂದರೆ ಫಸ್ಟ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಪೇಮೆಂಟ್ ಮೆಥಡು ಅಲ್ಲಿ ಇಯರ್ ಕೇಳುತ್ತೆ, ನೀವು 24-25 ಸಾಲು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ರೀಸನ್ ಕೇಳುತ್ತೆ, ನೀವಿಲ್ಲಿ ರೀಸನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಫೈನ್ ಅಂತ. ತದನಂತರ ನೀವಿಲ್ಲಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕನ್ಫರ್ಮ್ ಅಂತ ಕೊಟ್ಟರೆ ಈ ಥರ ನೀವು ಪೇಮೆಂಟ್ ಮಾಡಬೇಕಾಗಿರ್ತಕ್ಕಂಥ ಅಮೌಂಟ್ನ ಅಂದರೆ ತೋರಿಸುತ್ತೆ. ತದನಂತರ ಕಂಟಿನ್ಯೂ ಅಂತ ಮಾಡಿ. ನಂತರ ನೀವು ಪೇಮೆಂಟ್ ಮಾಡಲಿಕ್ಕೆ ಸುಮಾರು ಆಪ್ಷನ್ಗಳು ಈ ಥರ ಓಪನ್ ಆಗುತ್ತೆ. ನೀವು ಸಿಂಪಲ್ಲಾಗಿ ಇಲ್ಲಿ ಫೋನ್ಪೇ ಗೂಗಲ್ ಪೇಲಿ ಮಾಡ್ಕೋತೀನಿ ಅಂದರೆ UPI select ಮಾಡ್ಕೊಳ್ಳಿ. ಅದರಲ್ಲಿ ಬ್ಯಾಂಕ ಕೇಳುತ್ತೆ, ಎನಿ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಕೆನರಾ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡ್ತಾಯಿದ್ದೀನಿ. ನಂತರ ಸ್ನೇಹಿತರೆ, ಈ ಥರ ನೆಕ್ಸ್ಟ್ ಪೇಜಲ್ಲಿ ಇನ್ನೊಂದು ಪಾಪಪ್ ಈ ಥರ ತೋರಿಸುತ್ತೆ, ಕನ್ಫರ್ಮೇಷನ್ ಕೇಳುತ್ತೆ. ಪೇ ನೋ ಅಂತ ಕ್ಲಿಕ್ ಮಾಡಿದ್ರೆ ಹೀಗೆ ಒಂದು ಪಾಪಪ್ ಬರುತ್ತೆ. ಇದು ಟರ್ಮ್ ಆ್ಯಂಡ್ ಕಂಡೀಷನ್ನ ನೀವು ರೀಡ್ ಮಾಡ್ಕೊಂಡು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಕೆಳಗಡೆ ಬಂತು ಅಂದರೆ ನಿಮ್ಗೆ ಅಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ಹೀಗೆ ನಿಮಗೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಯಾವ ಪೇಮೆಂಟ್ ಮಾಡ್ತೀರಾ ಅಂತ ಕೇಳುತ್ತೆ. ನೀವು UPIನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಲ್ಲಿ ತುಂಬ ಆಪ್ಷನ್ಗಳಿದೆ. ಯಾಕಂದರೆ UPI ಮುಖಾಂತರ ಆದರೆ ನೀವು ಫೋನ್ಪೇ ಗೂಗಲ್ ಪೇಲಿ ಆರಾಮಾಗಿ ಪೇಮೆಂಟ್ನ ಮಾಡ್ಕೋಬೋದು. ಅಲ್ಲಿ ನಾನು ಈಗ ಫೋನ್ಪೇನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ತದನಂತರ ನೀವು UPI IDನ ಹಾಕಬೇಕಾಗತ್ತೆ. ಈ ವ್ಯಾಲಿಡೇಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ತೋರಿಸುತ್ತೆ ಕರೆಕ್ಟಾಗಿತ್ತು ಅಂದರೆ. ನಂತರ ಪ್ರೊಸೀಡ್ ಅಂತ ಮಾಡಿದ್ರೆ ಹೀಗೆ ಈ ಥರ ನಿಮಗೆ ಒಂದು ಪಾಪಪ್ ಶೋ ಆಗುತ್ತೆ. ಆ ಲಿಂಕು ನಿಮ್ಮ ಮೊಬೈಲಿಗೆ ಬರುತ್ತೆ. ಅಲ್ಲಿ ನೀವು ಮೊಬೈಲಲ್ಲಿ ಓಪನ್ ಮಾಡಿಕೊಂಡು 1000 ರುಪೀಸ್ನ ಪೇಮೆಂಟ್ನ ಮಾಡಬೇಕಾಗತ್ತೆ. ಅಲ್ಲಿ ನೀವು UPI pin ಕರೆಕ್ಟಾಗಿ ಹಾಕಿದ ನಂತರ ಆಟೋಮೆಟಿಕ್ಕಾಗಿ ಪೇಮೆಂಟು ತಗೊಳುತ್ತೆ ಅದು. ಪೇಮೆಂಟ್ ಆಗಿದ ನಂತರ ಸ್ನೇಹಿತರೆ, ಹಿಂಗೆ ಆಟೋಮೆಟಿಕ್ಕಾಗಿ ಈ ಥರ ನಿಮಗೆ ರೆಸಿಪ್ಟು ಜನ್ರೇಟ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಕಸ್ಟಮರ್ಗೆ ಬೇಕಾದ್ರೆ ರೆಸಿಪ್ಟ್ನ ಕೊಡ್ಬೋದು. ಅದೇ ರೀತಿ ನೀವು ಮತ್ತೆ ಲಿಂಕ್ ಆಧಾರ್ ಅಂತ ಬಂದು ನೀವು ಕಟ್ಟಿರ್ತಕ್ಕಂಥ ಫೀಸು ಕರೆಕ್ಟಾಗಿ ಪೇ ಆಗಿದೆ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ನ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನೀವು ಪಾನು ಮತ್ತು ಆಧಾರ್ನ ಹಾಕಿ ಇಲ್ಲಿ ವ್ಯಾಲಿಡೇಟ್ ಅಂತ ಕೊಟ್ಟರೆ ಈ ಥರ ಇಲ್ಲಿ ಶೋ ಆಗುತ್ತೆ ಪಾಪಪ್ಪು. ನೀವು ಯಾವ ದಿನಾಂಕದಲ್ಲಿ ಎಷ್ಟು ಅಮೌಂಟ್ ಕಟ್ಟಿದ್ದೀರಾ, ಚಲನ್ ನಂಬರ್ ಎಲ್ಲ ತೋರಿಸುತ್ತೆ. ನೀವು ಅಲ್ಲಿ ಕೆಳಗಡೆ ಕನ್ಫರ್ಮ್ ಅಂತ ಮಾಡಿ ಕಂಟಿನ್ಯೂ ಅಂತ ಮಾಡಿದ್ರೆ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಆ್ಯಸ್ ಪರ್ ಆಧಾರಲ್ಲಿರೋ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ನ ಹಾಕಿ ಎರಡು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ಲಿಂಕ್ ಆಧಾರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ನೀವು ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ವ್ಯಾಲಿಡೇಟ್ ಮಾಡಿದ ನಂತರ ಸ್ನೇಹಿತರೆ, ಹೀಗೆ ಒಂದು ಪಾಪಪ್ ಬರುತ್ತೆ ಗ್ರೀನ್ ಟಿಕ್ ಬಾಕ್ಸಲ್ಲಿ. ನೀವು 48 ಅವರ್ಸ್ ಒಳಗೆ ನಿಮ್ಮದು ಆಧಾರು ಪಾನು ಲಿಂಕ್ ಆಗುತ್ತೆ ಅಂತ ಬರುತ್ತೆ. ನೀವು ಓಕೆ ಅಂತ ಮಾಡಿ. ಇಷ್ಟು ಈಸಿ ಇದೆ ಸ್ನೇಹಿತರೆ. ನಂತರ ಸ್ನೇಹಿತರೆ, ನೀವು 48 ಅವರ್ಸ್ ಆದ ನಂತರ ಮತ್ತೆ ನೀವು ನಿಮ್ಮ ಪಾನ್ ನಂಬರು ಮತ್ತು ನಿಮ್ಮ ಆಧಾರ್ ನಂಬರ್ನ ಹಾಕಿ ಲಿಂಕ್ ಆಗಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಮತ್ತೊಂದು ಸರಿ ಮಾಡಬೇಕಾಗತ್ತೆ. ನಂತರ ವ್ಯಾಲಿಡೇಟ್ ಅಂತ ಕೊಟ್ಟರೆ ಈ ಥರ ಬರುತ್ತೆ, ನಿಮ್ಮದು ಸಕ್ಸಸ್ಫುಲ್ಲಾಗಿ ಆಲ್ರೆಡಿ ಆಗಿದೆ ಅಂತ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.